ಇತ್ತಲ ರಾವಣನು ಇತ್ತಲ ರಾವಣನು ನಡುರಾತ್ರಿಗಳು ನಿದ್ರೆಯಂ ತಿಳಿದೆಂದು ತೈತ ತೈತ ತೈತ.
ದೂತ, ಏ ದೂತ,
ಸ್ವರತೆ ಜನ ಕಾಣುದಿಲ್ಲಲ್ಲ ಮಾರಾಯರೆ. ಸ್ವರತೆ ಅವರದ್ದೇ ಸ್ವರ, ಹಾಗೆ ಸ್ವರ ಅವರದ್ದೇ ಅಲ್ಲ, ಸ್ವರ ಅತ್ತೆ ಜನ ಕಾಣುದಿಲ್ಲ ಮಾರ.
ಏ ಎಲ್ಲ ಹೋಗಿ ಸತ್ಯ.
ಇದೆಂತ ಕತೆ ಇದು?
ಏ ಪುಣ್ಯಾತ್ಮ, ನಾನೇ ಕರೆದದ್ದು. ಏನು ಅನುಮಾನ ಯಾಕ?
ನೀವು ಅವರೇಯ
ನಾನೇ ಅವರೇ.
ಅಲ್ಲ, ಅವರ ಸ್ವರ ಹಾಗೆ ನೀವು ಮಾತಾಡುದ
ಏ ಹಾಗೆಲ್ಲ ಆಗುವುದಕ್ಕೆ ಸಾಧ್ಯತೆ ಉಂಟೇನು?
ಅಂದ್ರೆ ನಮ್ಮೊಡೆಯ ರಾವಣೇಶ್ವರ.
ನಾನೇ.
ಏ ದೇವ್ರೆ, ಎಂತ ಅವಸ್ಥೆ ಮಾರ್ರೆ.
ಯಾಕ, ಏನಾಯ್ತು?
ನೀವು ಈ ರೂಪದಲ್ಲಿ ಇದ್ದದ್ ನಾನು ಯಾವತ್ತೂ ನೋಡ್ಲಿಲ್ಲ.
ನೀನು ಇಲ್ಲಿಯವರೆಗೆ ನೋಡಿದ್ದು ಈಗ ಹಾಗಲ್ಲ, ಅಲ್ಲವೇ ಅಲ್ಲ.
ಘೋರ ರಾವಣ, ನೀವು ಹೀಗೆ ಬರುವವರೇ ಅಲ್ಲ. ಬರೋ ಮೊದಲೇ ಮೂರು ಕೂಗೊಡ್ದೇ ಬರುವುದು ನೀವು.
ಹೌದೌದು.
ಅಯ್ಯೋ ಓ ಓ ಓ,
ಏ ಎಂತದ? ಅದು ನಮ್ಮ ಪದ್ಧತಿ.
ಅಲ್ಲಿ ಮೂರು ಹೊಡೆದು ಮತ್ತೆ ಮೂರು ಹೊಡಿತೀರಿ, ಹೌದಾ ಅಲ್ವಾ?
ಹೂವು ಹೊಡೆಯುವುದಾ? ಏ ಯಾಕ, ಏನ ಹೇಗೆ?
ಹೊಡೆ, ಇದೆಂತ ಕಥೆ ಇದು? ಅಲ್ಲ, ಈ ರೀತಿ ಬದಲಾವಣೆ ಅಂದ್ರೆ ಅದು ಆ ಘೋರ ರಾವಣ ಅಲ್ಲ, ಹಾ
ಖಂಡಿತ ಇದು ಶೃಂಗಾರ ರಾವಣ.
ಸುಂದರ ರಾವಣ, ಸುಂದರ ರಾವಣ,
ಎಂತದ? ಶೃಂಗ್ ಶೃಂಗಾರ ರಾವಣ, ಸುಂದರ ರಾವಣ.
ಸುಂದರ ನಿಜವಾಗಿಯೇ ಹೌದು ಒಡೆಯ.
ಹೇಗೆ?
ಎಂತ ಸುಂದರ ರಾವಣ ಮಾರ್ರೆ, ಬಹಳ ಚಂದ.
ಹೇಗ?
ನೋಡಿದ್ರೆ ನೋಡ್ಬೇಕಂತ ಉಂಟು ಉಂಟು.
ಆ ಆ ನಿನ್ನ ಮುಂಡುಗಾಸು ಅಲ್ವೋ, ಮುಂಡಾಸು.
ಎಂತ ನೋಡ್ತಾ ಇದ್ರೆ ಎಂತ ಒಂದು ಮುಂಡ್ಗಾಸು ಮಾರ್ರೆ. ಹಾ ಹಾ ಅದೇ ಮುಂಡಾಸು.
ಆ ಆ ಮತ್ತೆ ಎನ್ನುವ ಹಾಗೆ.
ನಿಜವಾಗಿ ಇದು ನೀವು ಕಟ್ಟಿದ್ದಲ್ಲ, ಹುಟ್ಟಿ ಬಂದದ್ದು. ಕೆಲವರು ನೋಡ್ಬೇಕು, ಮುಂಡಾಸಿಗೆ ತಲೆ ಕಟ್ತಾರ, ತಲೆಗೆ ಮುಂಡಾಸು ಕಟ್ತಾರ ಗೊತ್ತಾಗುದಿಲ್ಲ.
ಆ ಅಲ್ವೋ
ನಿಮ್ದು ಹಾಗಲ್ಲ, ಕಟ್ಟಿದ್ದಲ್ಲ ಇದು, ಹುಟ್ಟಿ ಬಂದದ್ದು.
ಎನ್ನುವ ರೀತಿಯಲ್ಲಿ.
ತಲೆ ಮೇಲೆ ನೋಡುವ ತುರಾಯಿ, ಅದು ಬೆಳ್ಳಿ ತುರಾಯಿ, ತಾವರೆ, ಆಹಾ ಏನ್ ಚಂದ ಮರೆಯರೆ.
ಹೇಗೆ? ಅನುಮಾನವೇ ಇಲ್ಲ. ಹಾ ಹೇಗೆ?
ಅಷ್ಟೇ ಅಲ್ಲ, ಬಟ್ಟೆ ಪೀತಾಮ್ರ.
ಹಾ ತಾಮ್ರ ಅಲ್ವ, ಪೀತಾಂಬರ.
ಹಾ, ನಾನು ಮೇಲ್ಗಡೆ ನೋಡಿದೆ, ಒಂದೇ ಒಂದು ನಕ್ಷತ್ರ ಇಲ್ಲ, ಮೋಡ ಆಗಿದೆ, ಮಳೆ ಬರೋ ಲಕ್ಷಣ ಉಂಟೇಳಿ ಅಂತ ಲೆಕ್ಕ ಹಾಕಿದಾಗ ಎಲ್ಲೋಯ್ತು ನಕ್ಷತ್ರ?
ಯಾಕೆ? ಪುಣ್ಯಾತ್ಮ. ಹಾ ಹ್ಮ್ ಹಾ ಎನ್ನುವ ಹಾಗೆ.
ಅಲ್ಲಿಲ್ಲ, ಎಲ್ಲ ಇಲ್ಲೇ ಉಂಟು. ಅಲ್ಲ, ಛಳಕ್ ಪಳಕ್ ಛಳಕ್ ಪಳಕ್ ಪಳಕ್.
ಹಾ ಹಾ
ಇಂಥ ರಾತ್ರಿ ಹೊತ್ತಲ್ಲೂ ನಿಮ್ಮಂತ ಈ ಬೆಳಕೆ ಸಾಕು ನೋಡಿ.
ಅಲ್ವಾ?
ಆ ರೀತಿ ಶೃಂಗಾರ,
ಏಭುಜ ಕೀರ್ತಿ ಹೇಗ?
ಎಂತ ಭುಜಕೀರ್ತಿ.
ಹಾ ಹಾ
ನಿಜವಾಗಿ ನಿಮ್ಮ ಬುದ್ಧಲ್ಲಿ ಇರೋದ್ರಿಂದ ಅದಕ್ಕೊಂದು ಕೀರ್ತಿ, ಅದು ಕೀರ್ತಿ ಇಲ್ಲ.
ಹ್ಮ್ ಇಲ್ಲದೆ ಹೋದ್ರೆ ಅಲ್ವಾ?
ಹೌದೌದು.
ವೀರಗಾಸೆ.
ಎಂತ ವೀರಗಸೆ ನಿಜವಾಗಿ ನೋಡಿ, ನೀವು ಕಟ್ಟಿದ್ರಿಂದ ಅದು ವೀರಗಸೆ.
ಹಾ ಹ್ಮ್ ಹ್ಮ್ ಬರ್ತಾರೆ.
ಉಳಿದವರು ಕಟ್ತಾರೆ, ಕಟ್ಟುವಾಗ ವೀರಗಸೆ ಅಂತಲೇ ಕಟ್ಟುವುದು.
ಹಾ
ಕೊನೆ ಜಾರಿ ಜಾರಿ ಅದು ಕಾಲ್ ಕಸಾಗಿ ಹೋಗ್ತದೆ.
ಅಲ್ವಾ?
ನಿಮ್ಮದ್ದು ಹಾಗಲ್ಲ.
ಈ ಕೈ ಕಟ್ಟು, ಈ ತೋಳ್ ಕಟ್ಟು, ಏ ಆ ಅಲ್ಲ, ಯಾವ ಅವಯವಕ್ಕೆ ಎಷ್ಟು ಬೇಕು ವಿವಿಧ ರೀತಿಯ ಹೊಸ ನಮೂನೆಯ ಆಭರಣಗಳನ್ನು ಧರಿಸಿದ್ದೇನೆ.
ಆ ಕೈ ಕಟ್ಟು, ಅಲ್ಲೆಲ್ಲ ಕಣ್ಕಟ್ಟು ಅಲ್ಲ, ಕಣ್ಕಟ್ಟಲ್ಲ, ಎಲ್ಲ ಕೈ ಕಟ್ಟೆ. ಆ ಎಷ್ಟು ಬೇಕು? ಆ ಆ ಧರಿಸಿದ್ದೀರಿ.
ಶೃಂಗಾರ ರಾವಣನಾಗಿ
ಅದೇ ಶೃಂಗಾರ ರಾವಣರಾಗಿ
ಈ ಮಧ್ಯರಾತ್ರಿಯ ಕಾಲದಲ್ಲಿ
ಎಲ್ಲಿ ಹೊರಟ್ರಿ?
ಅಪಶಕನದ ಹಕ್ಕಿ ಆರು ಯತ್ನ ಹಣೆ ಮೇಲೆ ಹೊಡೆದಾಗಾಯ್ತು.
ಯಾಕೆ ಒಡೆಯ?
ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಿದ್ರೆ ಎಲ್ಲಿ ಹೊರಟ್ರಿ ಅಂತ ಕೇಳುವುದೇನಾ?
ಅದು ಅಪಶಕುನ ಹೇಳ್ತಾರೆ.
ಹಾ
ಅದು ಹೇಳುದಾಗೆ ಬೆಕ್ಕ ಅಡ್ಡ ಬಂದ್ರು ಅಪಶಕುನ ಅಂತ ಹೇಳುವುದು.
ಅಲ್ವಾ?
ಆದ್ರೆ ಬೆಕ್ಕೇನು ಹೇಳ್ತದೆ ಅಂತ ನಾವು ವಿಚಾರ ಮಾಡುವುದಿಲ್ಲ.
ಹ್ಮ್ ಏನು ಹೇಳ್ತದೆ?
ಈಗ ಬೆಳಗ್ಗೆ ಬೆಳಗ್ಗೆ ಯಾರೇ ಹೋಗುವಾಗುವಾಗ ಬೆಕ್ಕಾಟ ಬಂದ್ರೆ ಸಾಕು, ದರಿದ್ರ ಬೆಕ್ಕಾಟ ಬಂತು ಅಪಶಕುನ ಅಂತ ಹೇಳುದು.
ಹಾ ಹಾ ಅಲ್ವಾ?
ಅದು ಬೆಕ್ಕೇನು ಹೇಳ್ತದೆ ಗೊತ್ತುಂಟಾ?
ಹಾ
ನಾ ಬೆಳಗ್ಗೆ ಬೆಳಗ್ಗೆ ಆಹಾರ ಹುಡುಕ್ತಾ ಹೊರಟಿದ್ದೆ, ಈ ದರಿದ್ರದ ಬಂದ್ಬಿಟ್ಟ, ಇನ್ನೆಂತ ಕತೆಯೋ ಅದು ಹೇಳ್ತದೆ.
ಹಾ ಹಾ ಏನು ಹಾಗೆ ಅದು. ಹಾ ಹಾ ಹೌದು.
ಆದ್ರೆ ನಮ್ಗೆ ಗೊತ್ತಾಗೋದಿಲ್ಲ, ಯಾಕೆ? ಅದಕ್ಕೆ ಭಾಷೆ ಬರೋದಿಲ್ಲ, ನಮ್ಮ ಭಾಷೆ ಬರ್ತದೆ ಅಷ್ಟೇ.
ಆ ಹಾಗೆ ಇಡು.
ಹಾ ಹಾ ಇದು ಮನೆ ಬೇಕಲ್ಲ, ಸಮಸ್ಯೆ ಇಲ್ಲ.
ನೀನೊಂದು ಜಾತಿ ಮನೆ ಬೇಕಿದ್ದ ಹಾಗೆ ನೀನು ನಮ್ಮ ಬಗ್ಗೆ ವಿಚಾರ ಮಾಡಿದ್ರೆ ಒಳ್ಳೆಯದನ್ನೇ ಯೋಚನೆ ಮಾಡುವವ.
ಹೌದೌದು, ಹೌದಪ್ಪ.
ಏ ದೂತ, ಈ ರೀತಿಯಾದಂತಹ ವ್ಯವಸ್ಥೆಗೆ, ಈ ಶೃಂಗಾರಕ್ಕೆ ಕಾರಣ ಏನು ಗೊತ್ತುಂಟ?
ಓ ಒಡೆಯ. ಹಾ ಹಾ ಈ ಮಧ್ಯರಾತ್ರಿ ಏನ್ ಕಾರಣ?
ಕಾರಣ ಉಂಟು.
ಹಾ
ಹಿಂದೊಂದು ಸಂದರ್ಭದಲ್ಲಿ ಅಪ್ರತಿಮ ಚೆಲುವೆಯಾದಂತಹ ಸೀತೆಯನ್ನು ಬಯಸಿ ಅಪಹರಿಸಿ ತಂದವ ನಾನು.
ಹಾ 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 ನೋಡಿ, ಅದು ಕೆಲವರು ಹೇಳೋದು ನೀವು ಕದ್ಕೊಂಡು ಬಂದ್ರಿ ಅಂತ.
ಹ ಏನು? ಆಹಾ, ಅಪಹರಿಸಿ ತಂದದ್ದು.
ಕದ್ಕೊಂಡು ಬಂದದ್ದಲ್ಲ, ಅಪಹರಿಸಿದ್ದು.
ನಿಜವಾಗಿ ಹೇಳ್ಬೇಕ?
ನೀವು ಬರುವಾಗ ಹಾಗೆ ಬಂದದ್ದಲ್ಲ, ಮುಸ್ಕಟಿ ವಿಮಾನದಲ್ಲೇ ಬಂದಿದ್ರಿ ನೀವು.
ಆ ಆ ನಿನ್ನ ಪುಷ್ಪಕ ವಿಮಾನ.
ಹಾ ಅದ್ರ ಮೇಲೆ ಕೂರಿಸ್ಕೊಂಡು ಹಾರ್ತಾ ಹಾರ್ತಾ ಬಂದಿದ್ದೀರಿ ನೀವು.
ಆ ನೋಡುಗರ ಕಣ್ಣಿಗೆ, ಹೇಳುವವರ ಬಾಯಿಗೆ ಆಕ್ಷೇಪದ ನುಡಿಯದಾದೀತು.
ಹಾ ಹಾ ಈಗ ಕದ್ಕೊಂಡು
ರಾವಣ ಸೀತೆಯನ್ನ ಕದ್ದು ತಂದಿದ್ದಾನೆ.
ಕದ್ ತಂದದ್ದೇ ಅಲ್ಲ ನೀವು.
ನಿಜವಾಗಿ ಏನು ಗೊತ್ತುಂಟ?
ಹಾ
ರಾವಣ ಸೀತೆಯನ್ನು ಕದ್ದದ್ದಲ್ವೋ, ಸೀತೆಯೇ ರಾವಣನನ್ನ ಅಪಹರಿಸಿದ್ದು.
ಆಹಾ ಆ ಅದು ವಿಷಯ.
ಅಪ್ರತಿಮವಾದಂತಹ ಚೆಲುವಿನ ಕಾರಣಕ್ಕಾಗಿ ನನ್ನ ಮನಸ್ಸನ್ನ ಅವಳಿಗೆ ಕೊಟ್ಟವ ನಾನು ಆ ಹೊತ್ತೆ.
ಹಾ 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 ನಿಮ್ಮ ಮನಸ್ಸನ್ನು ಅವಳು ಕದ್ದಿದ್ರಿಂದ ನೀವು ಅವಳನ್ನು ಕದಿಬೇಕಾಯ್ತೆ ಬಿಟ್ರೆ
ಆ ಇಲ್ಲದೆ ಇದ್ರೆ ಅವಶ್ಯಕತೆ ಉಂಟಾ?
ಮತ್ತೆ ರಾವಣ್ಯ ಅಗತ್ಯ ಉಂಟಾ?
ಅಲ್ವೋ? ಅನಿವಾರ್ಯವೇ ಇಲ್ಲ.
ಆ.